ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಭೂಮಿ ಅಜ್ಜಿ ಹತ್ರ ಹೋಗಿ ರೆಸ್ಟ್ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಅಜ್ಜಿ ಪ್ಲೀಸ್, ಸ್ವಲ್ಪ ದಿನದ ಮಟ್ಟಿಗಾದರೂ ನನ್ನನ್ನು ಒಪ್ಕೊಳ್ಬಹುದಲ್ವ ನೀವು ಅಂತ ಹೇಳ್ತಾರೆ. ಆಗ ಅಜ್ಜಿ ಭೂಮಿ ಮಾತಿಗೆ ಕರಗಿ ಸರಿ ಅಂತ ಊಟ ಮಾಡೋದಕ್ಕೆ ಒಪ್ಕೊಳ್ತಾರೆ. ಆಗ ಅಜ್ಜಿ ಭೂಮಿ ಬಳಸಿರೋ ಅಡುಗೆನ ಬಳಸ್ಕೊಂಡು ಊಟ ಮಾಡ್ತಾರೆ. ಊಟ ತಿಂತ ಅಜ್ಜಿ, ವಾವ್, ಎಷ್ಟು ತುಂಬಾ ರುಚಿಯಾಗಿದೆ, ಇಂಥ ಊಟ ನಾನು ಯಾವತ್ತೂ ತಿಂದಿರಲಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅದನ್ನು ಕೇಳಿ ಭೂಮಿಗೆ ತುಂಬಾ ಖುಷಿಯಾಗತ್ತೆ. ಆದರೆ ಅಂಜು ಮತ್ತು ಪ್ರತ್ಯೇಕ ಅಪೇಕ್ಷೆ ಎಲ್ಲ ಹೊಟ್ಟೆ ಉರ್ಕೊಳ್ತಾರೆ. ಆಗ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ನಿಮಗೆ ಒಬ್ಬಟ್ಟಂದರೆ ತುಂಬ ಇಷ್ಟ ಅಲ್ವಾ, ಮೊದಲು ನೀವು ತಿಂದ್ಬಿಟ್ಟು ಹೇಳಿ ಅಂತ ಹೇಳ್ತಾಳೆ. ಆಮೇಲೆ ನಾವು ತಿಂತೀವಿ ಅಂತ ಹೇಳ್ತಾರೆ. ಆಗ ಅಜ್ಜಿ ಒಬ್ಬಟ್ಟು ತಿಂದು, ವಾವ್, ಒಬ್ಬಟ್ಟಂತೂ ತುಂಬಾ ರುಚಿಯಾಗಿದೆ ಅಂತ ಹೇಳ್ತಾರೆ. ಆಗ ಅಂಜು ಮತ್ತು ಪ್ರತ್ಯಕ್ಷನ್ಗೆ ಶಾಕ್ ಆಗುತ್ತೆ. ಅಯ್ಯೋ, ನಾವು ಉಪ್ಪು ಹಾಕಿಬಿಟ್ಟಿದ್ವಲ್ಲ, ಹಾಗಾದರೆ ಉಪ್ಪು ಹಾಕಿರೋದು ಹೇಗೆ ಹೀಗಾಯಿತು, ಇಷ್ಟು ಚೆನ್ನಾಗಾಗಿರೋದು ಹೇಗೆ ಸಾಧ್ಯ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಆಗ ಭೂಮಿ ಹೇಳ್ ನೆನ್ಪು ಮಾಡ್ಕೊಳ್ತಾಳೆ. ಭೂಮಿ ಅಂಜು ಮತ್ತು ಪ್ರತ್ಯಕ್ಷ ಉಪ್ಪು ಹಾಕಿರೋದನ್ನು ನೋಡಿರ್ತಾಳೆ. ಅದನ್ನು ನೋಡಿ ಆ ಹಿಟ್ಟನ್ನು ತೆಗೆದು ಬೇರೆ ಹಿಟ್ಟನ್ನು ಹಾಕಿ ಒಬ್ಬಟ್ಟು ಮಾಡಿರ್ತಾಳೆ. ಆಗ ಭೂಮಿ ಅಂಜು ಮತ್ತು ಪ್ರತ್ಯಕ್ಷನ್ಗೆ ಊಟ ಬಳಸ್ತಾ ಹೇಳ್ತಾರೆ, ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಬಿದ್ದುಬಿಡ್ತು, ಅದಕ್ಕೆ ಅದೇ ಹಿಟ್ಟಲ್ಲಿ ಪೂರಿ ಮಾಡಿದ್ದೀನಿ, ಚೆನ್ನಾಗಿದೆಯಾ ಅಂತ ಭೂಮಿ ನಗ್ತಾ ಅಂಜು ಮತ್ತು ಪ್ರತ್ಯಕ್ಷನ್ಗೆ ಕೇಳ್ತಾರೆ. ಆಗ ಅಂಜುಗೆ ತುಂಬಾ ಕೋಪ ಬರುತ್ತೆ. ಎಲ್ಲರೂ ಊಟ ಮಾಡ್ತಿರುವಾಗ ಅಜಿತ್ ಎದ್ದು ನಿಂತ್ಕೊಳ್ತಾನೆ. ಆಗ ಅಂಜು ಅಮ್ಮ ಹೇಳ್ತಾರೆ, ಎಲ್ಲ ಒಟ್ಟು ಕೂತ್ಕೊಂಡು ಊಟ ಮಾಡೋದು ನನಗೊಂಥರ ಹಬ್ಬದ ಥರ ಅಂತ ಹೇಳ್ತಿದ್ಯೆ, ಇವಾಗ ಯಾಕೆ ಎದ್ದು ನಿಂತ್ಕೊಂಡೆ ಅಂತ ಕೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಭೂಮಿ ನನ್ನ ಜೊತೆ ಪೂಜೆ ಮಾಡಿದ್ಲತ್ತೆ, ಪಾಪ ಅವಳು ಬೆಳಿಗ್ಗೆಯಿಂದ ಏನು ತಿನ್ನದೆ ಕೆಲಸ ಮಾಡಿದಾಳೆ, ಈಗ ಅವಳನ್ನು ಬಿಟ್ಟು ನಾನು ಒಬ್ಬನೇ ಊಟ ಮಾಡಿದರೆ ಏನು ಚೆನ್ನಾಗಿರತ್ತೆ, ಕಾಯ ವಾಚ ಮಾನಸ ನಿನ್ನನ್ನು ಮದುವೆ ಆಗ್ತೀನಿ ಕಾಯ್ತೀನಿ ಅಂತ ಮದುವೆ ಮಾಡ್ಕೊಂಡಿರೋದು, ಅದು ಹೇಗೆ ಬಿಟ್ಕೊಡೋಕ್ಕಾಗತ್ತೆ, ನೀವೆಲ್ಲರೂ ಊಟ ಮಾಡಿ, ಆಮೇಲೆ ನಾನು ನನ್ನ ಹೆಂಡತಿ ಇಬ್ಬರು ಒಟ್ಟಿಗೆ ಊಟ ಮಾಡ್ತೀವಿ ಅಂತ ಅಜಿತ್ ಹೇಳ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ನೀನು ಊಟಕ್ಕೆ ಕೂತ್ಕೊಳ್ತೀಯೋ ಅಥವಾ ನಾವೆಲ್ಲ ಎದ್ದು ಹೋಗಬೇಕಾ ಅಂತ ಕೇಳ್ತಾರೆ. ಆಗ ಭೂಮಿ ಹೇಳ್ತಾಳೆ, ಅಯ್ಯೋ ಅಜ್ಜಿ ನೀವು ಹಾಗೆ ಮಾಡಬೇಡಿ, ಇರಿ ಅವರು ಊಟ ಮಾಡ್ತಾರೆ ಅಂತ ಹೇಳಿ ಅಜಿತ್ನ ಹತ್ರ ಭೂಮಿ ಹೋಗಿ, ನೋಡಿ ಇವಾಗ ನೀವೆಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡಬೇಕು, ಒಂದಲ್ಲ ಒಂದಿನ ಅಜ್ಜಿ ನನ್ನ ಹತ್ರನೂ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡು ಅನ್ನೋ ದಿವ್ನ ದಿವಸ ಬಂದೇ ಬರುತ್ತೆ, ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ ಅಂತ ಭೂಮಿ ಅಜಿತ್ಗೆ ಹೇಳ್ತಾಳೆ. ಸರಿ ಅಂತ ಅಜಿತ್ ಕೂತ್ಕೊಂಡು ಊಟ ಮಾಡ್ತಾನೆ. ಈ ಕಡೆ ಅಜಿತ್ ಅಮ್ಮ ಫಸ್ಟ್ ನೈಟ್ಗೆಲ್ಲ ತಯಾರಿ ಮಾಡ್ತಾರೆ. ಆಗ ಭೂಮಿ ಹೇಳ್ತಾಳೆ, ಫಸ್ಟ್ ನೈಟ್ ಬೇಡ ಅತ್ತೆ ಅಂತ ಹೇಳ್ತಾಳೆ. ಆಗ ಸಂಗೀತ ಕೇಳ್ತಾರೆ, ಇದೇ ನಮ್ಮ ಮದುವೆ ಬೇಕು ಫಸ್ಟ್ ನೈಟ್ ಬೇಡ ಅಂತ ಹೇಳ್ತಿದ್ದೀರಿ ಅಲ್ಲ, ಹಾಗೆ ಹೇಳಿದರೆ ಹೇಗೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಕದ್ದು ಅಂಜು ಅಮ್ಮ ಅಂಜು ಮತ್ತು ಅಪೇಕ್ಷಾ ಕೇಳಿಸ್ಕೊಳ್ತಿರ್ತಾರೆ.
ಆಗ ಭೂಮಿ ಹೇಳ್ತಾಳೆ, ಅದು ಅತ್ತೆ, ಇನ್ನೂ ಯಾರು ನನ್ನನ್ನು ಮನೆಯಲ್ಲಿ ಸೊಸೆ ಅಂತ ಒಪ್ಕೊಂಡಿಲ್ಲ ಅಲ್ವಾ? ಹಾಗಿರುವಾಗ ನಾನು ಹೇಗೆ ನಿಮ್ಮ ಮಗನ ಜೊತೆ ಹೆಂಡತಿ ಥರ ಇರಲಿ? ಮದುವೆ ಹೇಗೋ ಆಗೋಯ್ತು, ಅಜ್ಜಿ ಕೂಡ ಮನ್ಸಾರೆ ನನ್ನನ್ನು ಈ ಮನೆ ಸೊಸೆ ಅಂತ ಒಪ್ಕೊಂಡ ಮೇಲೆ ನಾನು ಫಸ್ಟ್ ನೈಟ್ ಮಾಡ್ಕೊಳ್ಳೋದು ಅಂತ ಭೂಮಿ ಹೇಳ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ನೋಡು ಇವಾಗ ನೀನು ನಮ್ಮ ಮನಸ್ಸನ್ನೆಲ್ಲ ಗೆದ್ದಿದ್ಯಲ್ಲ, ಅದೇ ಥರ ಮನೆಯವರೆಲ್ಲರ ಮನಸ್ಸನ್ನು ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀಯ. ಹಾಗಂತ ಫಸ್ಟ್ ನೈಟ್ ಪ್ರೋಗ್ರಾಮ್ನ ಮುಂದೂಡೋದಕ್ಕಾಗೋದಿಲ್ಲ. ಏನೋ ಹೋಗಲಿ ಪಾಪ ಅಂತ ಇವತ್ತು ಒಂದಿನ ಬಿಡ್ತೀನಿ, ನಾಳೆಯಿಂದ ನೀನು ನನ್ನ ಮಗನ ರೂಮ್ನಲ್ಲಿ ಅವನ ಹೆಂಡತಿಯಾಗಿ ಇರಬೇಕು. ಈ ಕಡೆ ಅಂಜು ಅಮ್ಮ ಅಂಜು ಮತ್ತು ಅಪೇಕ್ಷನ ಹತ್ರ ಹೇಳ್ತಾರೆ, ಅಜಿತ್ ಇನ್ನೂ ಭೂಮಿನ ಮದುವೆ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳೋದು ನನಗೆ ನಂಬೋದಿಕ್ಕಾಗ್ತಾ ಇಲ್ಲ. ನಿಶ್ಚಿತಾರ್ಥದವರೆಗೂ ಮನಸ್ಸಲ್ಲಿ ಸಾಹಿತ್ಯನೇ ಇದ್ದಾಳೆ ಅಂತ ಹೇಳ್ತಾ ಇದ್ದ, ಅದು ಹೇಗೆ ಮ ಸಾಹಿತ್ಯನ ಮನಸ್ಸಿಂದ ಹೊರಗೆ ಹಾಕಿ ಈ ಭೂಮಿನ ಮದುವೆಯಾಗಿ ಬಂದ, ಅದು ಲವ್ ಮಾಡೋ ಹಂತಕ್ಕೆ ಬಂದಿದ್ದಾನೆ ಅಂದರೆ ಅಂತ ಹೇಳ್ತಾಳೆ. ಆಗ ಅಪೇಕ್ಷೆ ಹೇಳ್ತಾಳೆ, ಹೌದತ್ತೆ, ಒಂದು ವೇಳೆ ಲವ್ ಏನಾದರೂ ಇದ್ದಿದ್ರೆ ಅವನು ಅಮ್ಮನ ಹತ್ರ ಹೇಳ್ಕೊಳ್ತಿದ್ದ, ಆದರೆ ಈ ವಿಷಯ ಅಮ್ಮನಿಗೂ ಗೊತ್ತಿಲ್ಲ, ನನಗೂ ಏನೋ ಅನುಮಾನ ಬರ್ತಿದೆ ಅಂತ ಅಪೇಕ್ಷೆ ಹೇಳ್ತಾಳೆ. ಅಂಜು ಅಮ್ಮನಿಗೂ ಡೌಟ್ ಬರುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.